ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮದಲ್ಲಿ ಶಾಂತಿಯುತವಾಗಿ ಮತದಾನ ಜರುಗಿದೆ. ಇಲ್ಲಿನ ಮತಗಟ್ಟೆಯಲ್ಲಿ ಒಟ್ಟು ಸಾವಿರದ ಮುನ್ನೂರ ಎಂಬತ್ತ ಐದು ಮತದಾರರು ಇಂದು ಮಧ್ಯಾಹ್ನ ಎರಡು ನಲವತ್ತ ಐದು ಗಂಟೆಗೆ ಮುನ್ನೂರ ಐವತ್ತ ಎರಡು ಪುರುಷರು ಹಾಗೂ ಮುನ್ನೂರ ನಲವತ್ತ ಒಂಬತ್ತು ಮಹಿಳೆಯರು ಸೇರಿ ಒಟ್ಟು ಏಳ್ನೂರ ಒಂದು ಜನ ಮತದಾನ ಮಾಡಿದ ಬಗ್ಗೆ ಮತಗಟ್ಟೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಇಲ್ಲಿನ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿಯಾಗಿ ಬಸವರಾಜ ಬೊಮ್ಮಾಯಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆನಂದಗಡ್ಡ ದೇವರಮಠ ಸ್ಪರ್ಧಿಸಿದ್ದು, ಇಲ್ಲಿ ಯಾರು ಗೆಲ್ಲುತ್ತಾರೆ ಎಂಬುದರ ಬಗ್ಗೆ ಮತದಾರರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಹೇಳ್ರಿ, ಚಾಲೂ ಮಾಡ್ರಿ.
ಯಾವ ಪಕ್ಷದ ಬಗ್ಗೆ ಹಿಂಟು ಹೆಚ್ಚಿಗೆ ಐತಿಲ್ಲ?
ನೂರಕ್ಕೆ ನೂರು ಸರ್ ಕಾಂಗ್ರೆಸ್ ಪಕ್ಷ.
ಹಾಂ,
ಹೌದು, ಒಂದು ಸೈಡ್.
ಬಾಮ.
ಯಾಕೆ ಕಾಂಗ್ರೆಸ್ ಯಾಕಂತೀರಿ, ಬಿ ಜೆ ಪಿ ಬರಂಗಿಲ್ಲ ಅಂತೀರಾ?
ಸಿದ್ದರಾಮಯ್ಯ ಐದು ಗ್ಯಾರಂಟಿ ಕೊಟ್ಟಾನ ಸರ್, ಅಕ್ಕಿ ಕೊಟ್ಟಾನ, ಲ- ಗೃಹಲಕ್ಷ್ಮಿ ಕೊಟ್ಟಾನ, ಬಸ್ ಫ್ರೀ ಮಾಡ್ಯಾನ, ಇನ್ನೂ ಏನು ಮಾಡ್ಬೇಕು ಎಲ್ಲಾನು ಮಾಡ್ಯಾನ.
ಶಕ್ತಿ ಯೋಜನೆ
ಹೊಳ್ಳಿ ಮತ್ತೆ ಐದು ಗ್ಯಾರಂಟಿ ಮತ್ತೆ ಕೊಟ್ಟಾರ ಕೇಂದ್ರ ಸರ್ಕಾರದಿಂದ.
ಒಟ್ಟು ಗ್ಯಾರಂಟಿ
ಸಾಲ ಮನ್ನಾ, ಗೃಹಲಕ್ಷ್ಮಿ, ಮಹಾಲಕ್ಷ್ಮಿ, ರೈತರ ಸಾಲ ಒಂದ್ ಸೈಡ್ ಪೂರ್ತಿ ಮನ್ನಾ.
ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗುತ್ತೆ ಅಂತೀರಾ?
ವರ್ಕೌಟ್ ಆಗತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಮತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತವರೆಗೂ ಒಂದು ಸೈಡ್ ಯಾವಾಗಾರ ಬಿ ಜೆ ಪಿ ಸರ್ಕಾರ ಬಂದೈತಿ? ಇಲ್ಲ. ಒಮ್ಮೆ ಒಂದು ಮ್ಯಾಚರ ಬಂದಾರ ನೋಡಿ, ಇಲ್ಲ. ನಮ್ದು ಹೆಂಗೆ ಬಂತು ಒಂದು ನೂರ ಮೂವತ್ತಾರು ಸೀಟ್? ಇದ ಗ್ಯಾರಂಟಿ ಇಲ್ಲ.
ಹ್ಞೂ,
ಬಡವರ ಏಳಿಗೆ.
ಈಗ
ಇದ ಗ್ಯಾರಂಟಿ ಇದೆ, ಮತ್ತೆ ಮ್ಯಾಗನು ಗ್ಯಾರಂಟಿ ವರ್ಕೌಟ್ ಆಕೈತಿ ನೂರಕ್ಕೆ ನೂರು.
ಹ್ಞೂ, ಎಷ್ಟು ಲೀಡ್ನಾಗ ಬರ್ಬೋದು ಅಂತೀರಿ ಆನಂದ್ ಸ್ವಾಮಿ ಅವರು?
ಜನಕ್ಕೆ ಬಡವರಿಗೆ ಅನುಕೂಲ ಇದೆ. ಆನಂದ್ ಸ್ವಾಮಿ ಎರಡು ಲಕ್ಷ ಅಂತ ಸಾವಿಲ್ಲ. ಒಂದ್ ಸೈಡ್ ಮ್ಯಾಚ್ ಬೊಮ್ಮಾಯಿ ಮಾತ್ರ ಹೀನಾಯವಾಗಿ ಸೋಲ್ತಾರ.
ತಮ್ಮ ಹೆಸರು?
ಕಿರಣ್ ಅಂತ.
ಹಾವೇರಿ ಲೋಕಸಭಾ ಚುನಾವಣೆ ಪ್ರಯುಕ್ತ ಇವತ್ತು ನಮ್ಮ ಗ್ರಾಮದಲ್ಲಿ ಅತ್ಯಂತ ಶಾಂತಿಯುತವಾಗಿ ಮತದಾನ ನಡೆದಿದೆ. ಸುಮಾರು ಏಳ್ನೂರಕ್ಕೂ ಅತಿ ಹೆಚ್ಚು ಈಗಾಗಲೇ ಪೋಲಿಂಗ್ ಆಗಿದೆ. ಇನ್ನೂ ನಾಲ್ಕುನೂರಕ್ಕೂ ಅಧಿಕ ಪೋಲಿಂಗ್ ಆಗುವಂಥದ್ದು ನಿರೀಕ್ಷೆ ನಮ್ಮದೆಲ್ಲದು ಇದೆ. ವಿಶೇಷವಾಗಿ ಕೇಂದ್ರ ಸರ್ಕಾರ ದೇಶದ ಭದ್ರತೆಗಾಗಿ, ದೇಶದ ಸುಭಿಕ್ಷೆಗಾಗಿ, ವಿಕಸಿತ ಭಾರತ ನಿರ್ಮಾಣಕ್ಕಾಗಿ ಭಾರತೀಯ ಜನತಾ ಪಕ್ಷವನ್ನು ಬಹುತೇಕ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಗ್ರಾಮದ ಎಲ್ಲರೂ ಸಹಿತ ಇವತ್ತು ಈ ಸಾರಿ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿದ್ದಾರೆ. ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಅಭ್ಯರ್ಥಿ ಆಗಿದ್ದರಿಂದ ಪಕ್ಕದ ಹಾವೇರಿ ಜಿಲ್ಲಾ ಯಾವ ರೀತಿ ಅಭಿವೃದ್ಧಿ ಆಗಿದೆ, ಶಿಗ್ಗಾಂವ್ ತಾಲೂಕು ಆ ದಿಶೆ ಒಳಗೆ ಐದು ಲಕ್ಷ ರೂಪಾಯಿ ಮನೆಯನ್ನು ಒಂದು ಸಣ್ಣ ಪುಟ್ಟ ನಮ್ಮಲ್ಲಿ ಇವಾಗಲೇ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಮನೆ ಬರ್ತಾವು. ವಿಶೇಷವಾಗಿ ಐದು ಲಕ್ಷ ರೂಪಾಯಿ ಮನೆ ಕೊಡೋದ್ರ ಮುಖಾಂತರ ನಮ್ಗೆ ಒಂದು ಹಾವೇರಿ ಲೋಕಸಭಾ ಅಭಿವೃದ್ಧಿ ಆಗುತ್ತೋ ಅನ್ನೋ ದಿಶೆಯಿಂದ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಈ ದೇಶದಿಂದ ಸಂಪೂರ್ಣ ಮುಕ್ತಿಗೊಳಿಸಬೇಕಂತ ಹೇಳಿ ಎಲ್ಲ ಜನರು ಸಹಿತ ಈ ಸಾರಿ ಭಾರತೀಯ ಜನತಾ ಪಕ್ಷಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಬಲಪಡಿಸುವ ಕೈಯನ್ನು ಬಲಪಡಿಸೋದಕ್ಕೆ ಬೆಂಬಲವನ್ನು ಕೊಡ್ತಿದ್ದಾರೆ. ನಮ್ಮ ಗ್ರಾಮದಲ್ಲಿ ಸಂಪೂರ್ಣ ಶೇಕಡ ಎಂಬತ್ತು ಪರ್ಸೆಂಟ್ ಭಾರತೀಯ ಜನತಾ ಪಕ್ಷಕ್ಕೆ ನಮ್ಮ ಗ್ರಾಮದ ಎಲ್ಲ ಮತದಾರರು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿದ್ದಾರೆ.
ತಮ್ಮ ಹೆಸರು?
ಪರಮೇಶ್ವರಗೌಡ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು, ಹುಲ್ಲೂರು.
ಹ್ಞೂ.
ಒಂದೂರ ಅರವತ್ತೈದು ಗ್ರಾಮ ಪಂಚಾಯತಿ ಇದೆ. ಅಂದರೆ ಹುಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರತಕ್ಕಂಥ ಹುಲ್ಲೂರು ಗ್ರಾಮದ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು. ಹಾಗೂ ಇಲ್ಲಿ ಕಾಂಗ್ರೆಸ್ ಹೆಚ್ಚಿನ ಬಹುಮತ ತಗೊಂಡು ಬರ್ತೈತಿ. ಆನಂದ್ ಗಡ್ಡದೇವ್ರ ಮಠ ಅವರು ಕಾಂಗ್ರೆಸ್ನಿಂದ ಆರಿಸಿ ಬರುವ ಭರವಸೆ ಸಂಪೂರ್ಣ ಇರೋದರಿಂದ ಎಲ್ಲ ಜನರು ಸಾಮಾನ್ಯವಾಗಿ ಮ ಗೃಹಲಕ್ಷ್ಮಿ ಹಾಗೂ ಮಹಾಲಕ್ಷ್ಮಿ ಮತ್ತು ಇತರೆ ಸರ್ಕಾರದ ಗ್ಯಾರಂಟಿಗಳ ಯೋಜನೆಗಳನ್ನು ಒಳಗೊಂಡು ಮತ್ತು ಎಲ್ಲ ಕಾರ್ಯಕರ್ತರು ಕೂಡ ಮಹಿಳೆಯರ ಹೆಚ್ಚಿನ ಹೆಚ್ಚಿನ ಮತದಾನ ಮತದಾನ ಮಾಡುತ್ತಿದ್ದು, ಮತದಾನವು ಕಾಂಗ್ರೆಸ್ ಪರವಾಗಿ ಜಾಸ್ತಿ ಆಗಿರುತ್ತದೆ. ದೇಶದಲ್ಲಿ ಕಾಂಗ್ರೆಸ್
ಅಲ್ಲೇ ಇದೆ.
ಅಧಿಕಾರ ಚುಕ್ಕಾಣಿ ಹಿಡಿಯುವುದರಿಂದ ಎಲ್ಲ ಒಲವೂ ಕಾಂಗ್ರೆಸ್ ಪರವಾಗಿ ಇರುತ್ತದೆ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಮೆಹಬೂಬ್ ಅಲಿ ಗಾಡ್ಗೋಳಿ ಅಂತೇಳಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಾಜಿ.
ಗ್ರಾಮದ ಮತದಾರ ಬಂಧುಗಳಲ್ಲಿ ನಮ್ಮಲ್ಲಿ ಈ ಚುನಾವಣೆಯಲ್ಲಿ ಹೆಚ್ಚಾನೆಚ್ಚು ಕಾಂಗ್ರೆಸ್ಸಿಗೆ ಮತ ಕೊಟ್ಟು ಹಿಂಗೆ ನಡೆದೈತಿ.
ಜೈ
ಇನ್ನೂ ಶಾಂತಿ ನಡೆದೈತಿ. ಮತ್ತು ಯಾರು ಜಗಳ ಇಲ್ದಂಗೆ, ಯಾವ ಜಗಳ ಇಲ್ದಂಗೆ.
ಜೈವಾಗಲಿ.
ಮತ್ತು ಬಿ ಜೆ ಪಿಯವರು ಅದಾರ, ಅವರು ನಾವು ಎಲ್ಲ ಚಂದ ನಡ್ದೈತಿ.
ಎಲ್ಲಪ್ಪ ನಾವು ಜೈಗಾರ ಹೊಸರ.
ನಾವು ಕಾಂಗ್ರೆಸ್ ಪತಿ ವತಿಯಿಂದ ಹೇಳಿ ಇನ್ನೂ ಹೆಚ್ಚಿನ ಮತ ನಡೆದವು, ಶಾಂತಿಯಿಂದ ಮತದಾನ ನಡೆದವು.
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆದ್ರೆ ನಮಗೆ ಚಲೋ ಆಕತಿ.
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆನಂದ್ ಗಡ್ಡದೇವ್ರ ಮಠ ಆರಿಸಿ ಬರಲಿ ಅಂತೇಳಿ ನಮ್ಮ ಶುಭ ಹಾರೈಕೆಗಳು.
ತಮ್ಮ ಹೆಸರು ಯಜಮಾನ್ರ?
ನಾಗಪ್ಪ ಮೂಕಿ.
ಬಡವರ ಬಂಧು, ದೀನ ದಲಿತ ನಾಯಕ ಶ್ರೀ ಮೋದಿಜಿಯವರು ನರೇಗಾ ಯೋಜನೆಯಲ್ಲಿ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೊಟ್ಟಿದೆ. ಯಾಕಂತಂದ್ರೆ ಮಳೆ ಅಭಾವದಿಂದ ಜನರು ಇವತ್ತು ಗುಳೆ ಹೊರಟಿದ್ದಾರೆ. ಅಂಥದ್ರಲ್ಲಿ ಇವತ್ತು ನರೇಗಾ ಯೋಜನೆಯಲ್ಲಿ ಪ್ರತಿಯೊಬ್ಬ ಕಾರ್ಮಿಕರಿಗೆ ಪ್ರತಿಯೊಬ್ಬ ಕಾರ್ಮಿಕರಿಗೆ ಕೆಲಸವನ್ನು ಕೊಡ್ತಿದ್ದಾರೆ.
ಮುನ್ನೂರ ನಲವತ್ತೊಂಬತ್ತು ರೂಪಾಯಿ
ಅದು ಅಲ್ಲದೆ ರೈತರಿಗೆ ಪ್ರಧಾನಮಂತ್ರಿ ಫಸಲ ಬಿಮಾ ಯೋಜನೆ ಮನಮೋಹನ್ ಸಿಂಗ್ ಇದ್ದ ಅಡ ಅವ- ಅವಧಿಯಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಮೋದಿಜಿಯವರು ಬಂದ ನಂತರ ಅದನ್ನು ಜಾರಿಗೆ ತಂದರು. ಅಷ್ಟೇ ಅಲ್ಲದೆ ರಾಮ ಮಂದಿರ ನಿರ್ಮಾಣವನ್ನು ಮಾಡಿದ್ದಾರೆ ಮೋದಿಜಿಯವರು.
ಈಗ ಸರಿಯಾಗಿ ಜಮಾ ಆಗ್ಯಾವ ಹೇಳಿ.
ಮೋದಿಜಿಯವರು ಅನೇಕ ಅಭಿವೃದ್ಧಿ ಕೆಲಸವನ್ನು ಮಾಡುವುದರಲ್ಲಿ ಆ, ಅಭಿವೃದ್ಧಿ ಕೆಲಸವನ್ನು ಮಾಡೋದರಲ್ಲಿ ಯಶಸ್ವಿಯಾಗ್ಯಾರ. ಅವರು ದೇಶ ವಿದೇಶದಲ್ಲಿ ಮೋದಿಜಿಯವರ ಅಲೆ ಐತಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಬಸವರಾಜಣ್ಣ ಬೊಮ್ಮಾಯಿಯವರು ಒಳ್ಳೆ ಕ್ಯಾಂಡಿಡೇಟ್. ಸಿಗ್ಗಾ ಸವಣೂರಿಗೆ ಮೋತಿ ತಲಾಬ್ಗೆ ನೀರನ್ನು ತಂದು ನೀರಿನ ಒಂದು ಪುಣ್ಯದಿಂದ ಬಸವರಾಜಣ್ಣ ಬೊಮ್ಮಾಯಿಯವರು ಗೃಹ ಸಚಿವರಾಗಿ ಮತ್ತು ಮಾಜಿ ಮುಖ್ಯ ಮುಖ್ಯಮಂತ್ರಿಯಾಗಿ ಮತ್ತು ನೀರಾವರಿ ಸಚಿವರಾಗಿ ಅನೇಕ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅಂಥವರಿಗೆ ನಾವು ಓಟನ್ನು ಕೊಟ್ಟು ಅವರನ್ನು ಬೆಂಬಲಿಸತಕ್ಕಂಥ ಕೆಲಸ ನಮ್ದೈತಿ. ನಾಲ್ಕು ಲಕ್ಷ ಓಟಿನಿಂದ ಅವರು ಲೀಡ್ ಬರೋದ್ರಲ್ಲಿ ಸಂದೇಹವಿಲ್ಲ ಅನ್ನತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶಿವಲಿಂಗಪ್ಪ ಅಂಗಡಿ ಅಂತಂದು ಈ ಹುಲ್ಲೂರು ಗ್ರಾಮದ ನಿವಾಸಿಯಾಗಿರುತ್ತೇನೆ.
ಇವತ್ತಿನ ಈ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ನಮ್ಮ ಗ್ರಾಮದಲ್ಲಿ ಇಲ್ಲಿಯವರೆಗೆ ಸುಮಾರು ಈಗ ವೇಳೆ ಮೂರು ಮೂರುವರೆ ಸುಮಾರಾಗಿ ಈ ಇಲ್ಲಿವರೆಗೆ ಈ ಮೂರುವರೆ ವೇಳೆಗೆ ಈ ಸುಮಾರು ಒಂದು ಎಂಟುನೂರು ವೋಟಿಂಗ್ಗಳು ಈಗ ಶಾಂತಿಯುತವಾಗಿ ಇಲ್ಲಿ ನಮ್ಮ ಗ್ರಾಮದಾಗ ನಡೆದವು. ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಎರಡೂ ಪಕ್ಷದವರು ಸೌಹಾರ್ದಯುತವಾಗಿ ನಮ್ಮಲ್ಲಿ ವೋಟಿಂಗ್ ಮಾಡ್ಯಾರ. ನಮ್ಮಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲದ ಇಲ್ಲಿವರೆಗೆ ಶಾಂತಿಯುತವಾಗಿ ನಮ್ಮ ಗ್ರಾಮದಾಗ ವೋಟಿಂಗ್ ನಡೆದೈತಿ. ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರ ಹುರುಪಿನಿಂದ ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಮುಖ್ಯಮಂತ್ರಿಗಳು, ಅವರು ನಮ್ಮ ಕ್ಷೇತ್ರದ ಹಾವೇರಿ ಹಾಗೂ ಗದಗ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಗಳಾಗಿ ನಮ್ಗೆ ಸಿಕ್ಕಿದ್ದು ಒಂದು ದೊಡ್ಡ ಹೆಮ್ಮೆ. ಅಂಥವ್ರನ್ನ ನಾವು ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕೂಡಿ ನಾವೆಲ್ಲರೂ ಬಹುಮತದಿಂದ ಅವ್ರ ಆರಿಸಿ ತರಬ ತರ್ಬೇಕಂತೇಳಿ ನಾವು ಎಲ್ಲರೂ ಪಣತೊಟ್ಟು ಅತಿ ಒಂದು ಯಶಸ್ವಿಯುತವಾಗಿ ಅವರಿಗೆ ಓಟು ಹಾಕೋ ಪ್ರಯತ್ನ ನಾವು ನೂರಕ್ಕೆ ನೂರು ಮಾಡೀವಿ. ಅವರು ಆರಿಸಿ ಬರೋದು ನೂರಕ್ಕೆ ನೂರು ಸ ಗ್ಯಾರಂಟಿನ. ಆಮ್ಯಾಗ ನಾವು ಇನ್ನೊಂದು ವಿಚಾರ ವಿಚಾರ ಹೇಳ್ಬೇಕಂದ್ರೆ, ನಾವು ದೇಶದ ಭದ್ರತೆಗಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವ್ರನ್ನ ಈ ಸಲ ಮತ್ತೊಮ್ಮೆ ಆಯ್ಕೆ ಮಾಡಬೇಕಂತ ಹೇಳಿ ನಾವೆಲ್ಲರೂ ಪಣ ತೊಟ್ಟು ಬಿ ಜೆ ಪಿ ಸರ್ಕಾರವನ್ನು ಮತ್ತೊಮ್ಮೆ ಕೇಂದ್ರದಲ್ಲಿ ತರಬೇಕಂತೇಳಿ ನಾವೆಲ್ಲರೂ ಕಾರ್ಯಕರ್ತರು ಅತಿ ಹುಮ್ಮಸ್ಸಿನಿಂದ ಯಶಸ್ವಿಯಾಗಿ ವೋಟಿಂಗ್ ಮಾಡಿ ಈ ಸಲ ಅವ್ರನ್ನ ಆರಿಸೇ ತರ್ತೀವಿ. ದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೇ ತೀರೋದು ಖಚಿತ ಅಂತೇಳಿ ನಾನು ತಮ್ಮಲ್ಲಿಗೆ ಹೇಳ್ತೇನೆ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬಸಪ್ಪ ಗಾಣಿಗೇರ್ ಅಂತೇಳಿ.